Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಾಸ್ಗೆ ಧ್ರುವ ಸರ್ಜಾ ಬಾಸ್ಗೆ, ಧ್ರುವ ಸರ್ಜಾ ಬಾಸ್ಗೆ.
All the best KD.
All the best KD movie.
All the best KD.
All the best KD. All the best KD. All the best KD.
Kannada ಚಲನಚಿತ್ರರಂಗದ ಖ್ಯಾತ ನಟರಾದ ಧ್ರುವ ಸರ್ಜಾ ಬಾಸ್ ಅವರ ಅಭಿನಯದ ಕೆಡಿ ಚಲನಚಿತ್ರದ ಪೋಸ್ಟರ್ಗಳನ್ನು ಅಂಟಿಸುವ ಕಾರ್ಯಕ್ರಮಕ್ಕೆ ವಿಡಿಯೋ ಕಾಲ್ ಮುಖಾಂತರ ಧ್ರುವ ಸರ್ಜಾ ಬಾಸ್ ಅವರು ಚಾಲನೆ ನೀಡಿದ್ರು. ಅಂದಿನಿಂದ ಇಂದಿನವರೆಗೂ ನಾವು ಪ್ರತಿನಿತ್ಯ ಎಷ್ಟು ಆಟ ಆಗುತ್ತೋ ಅಷ್ಟು ಆಟೋಗಳಿಗೆ ಸ್ಟಿಕ್ಕರ್ಗಳನ್ನು, ಕೆಡಿ ಚಲನಚಿತ್ರದ ಪೋಸ್ಟರ್ ಸ್ಟಿಕ್ಕರ್ಗಳನ್ನು ಅಂಟಿಸುತ್ತಿದ್ದೇವೆ. ಈ ಕೆಡಿ ಚಲನಚಿತ್ರಕ್ಕೆ ಎಲ್ಲ ಅಭಿಮಾನಿಗಳು ಬಹಳ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಗುಡ್ ರೆಸ್ಪಾನ್ಸ್ ಇದೆ. ಹಾಗಾಗಿ ಚಲನಚಿತ್ರ ಅದ್ದೂರಿಯಾಗಿ ಮೂಡಿ ಬಂದು ಎಲ್ಲ ಕನ್ನಡ ಚಲನಚಿತ್ರದ ಪ್ರೇಮಿಗಳಿಗೆ ಸಂತೋಷ ನೀಡಬೇಕಾಗಿ ವಿನಂತಿಸುತ್ತೇನೆ.
All the best KD.
All the best KD. All the best KD.
All the best KD.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.